ಆಪರೇಷನ್ ಸಿಂಧೂರ್ ನಂತರ ಸುಳ್ಳು ಸುದ್ದಿಗಳನ್ನು ಹರಡುವುದು ಹೆಚ್ಚಾಗಿದೆ. ಪಾಕಿಸ್ತಾನವೂ ಅಷ್ಟೇ, ಭಾರತದಿಂದಲೂ ಅಷ್ಟೇ ಸುಳ್ಳು ಹಬ್ಸೋರಿಗೆ ಬರವೇ ಇಲ್ಲ. ಹಾಗಾಗಿನೇ ಸುಳ್ಳುಗಳನ್ನು ನಂಬೇಡಿ, ಅಧಿಕೃತ ಮೂಲದ ಹೊರತಾದ ಯಾವುದೇ ಸುದ್ದಿಗಳನ್ನು ನಂಬಬೇಡಿ ಅಂತ ಸರ್ಕಾರ ಹೇಳಿದೆ. ಭಾರತ ಸರ್ಕಾರದ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ಅಥವಾ PIB ಹಲವಾರು ಸುಳ್ಳು ಸುದ್ದಿಗಳನ್ನು ಬಯಲಿಗೆಳೆದು ತೋರಿಸಿದೆ. ಅದರಲ್ಲಿ ಭಾರತದ್ದೇ NDTV, Times Now ಸುಳ್ಳುಗಳು ಸೇರಿವೆ. Al Jazeera ವಿರುದ್ಧವೂ ಭಾರತ ಎಚ್ಚರಿಸಿದೆ. ಈಗ ಜನರ ಜವಾಬ್ದಾರಿ ಏನು ಅಂತಂದ್ರೆ ಎಲ್ಲವನ್ನೂ ಎಚ್ಚರದಿಂದ ನೋಡೋದು. ಆಗ ಮಾತ್ರ ಸರಿಯಾದ ವಿಷಯವನ್ನ ತಿಳಿದುಕೊಳ್ಳೋಕೆ ಸಾಧ್ಯ ಆಗತ್ತೆ. ಈ ಕೆಲಸವನ್ನ ಬಹಳಷ್ಟು ಜನ ಎಚ್ಚರದಿಂದ ಮಾಡ್ತಿದ್ದಾರೆ ಅನ್ನೋದು ಕೂಡ ನಿಜ. ಇದೇ ವೇಳೆ ಭಾರತ ಸರ್ಕಾರ ಕೂಡ ಸುಳ್ಳು ಸುದ್ದಿಗಳ ಬಗ್ಗೆ ಎಚ್ಚರಿಸಿದೆ. ಗಡಿಯಾಚೆಯಿಂದ ಮಾತ್ರವಲ್ಲದೆ ಭಾರತದ ಒಳಗಿನಿಂದ ಕೂಡ ಸುಳ್ಳುಗಳನ್ನು ಹಬ್ಬಿಸಲಾಗ್ತಿರುವ ಬಗ್ಗೆ, ದೊಡ್ಡ ಚಾನೆಲ್ಗಳು ಕೂಡ ಸುಳ್ಳು ಸುದ್ದಿಗಳನ್ನು ಪ್ರಸಾರ ಮಾಡ್ತಿರುವ ಬಗ್ಗೆ ಸರ್ಕಾರ ಎಚ್ಚರಿಸಿದೆ. ಸರ್ಕಾರದ PIB fact check ವಿಭಾಗ ಒಂದೇ ದಿನದಲ್ಲಿ ಕಾಣಿಸಿಕೊಂಡ ಹಲವಾರು ಸುಳ್ಳು ಸುದ್ದಿಗಳನ್ನು ಬಯಲು ಮಾಡಿದೆ ಮತ್ತು ಅಂತಹ ಸುದ್ದಿಗಳು ಹೇಗೆ ತಪ್ಪು ಅಂತ ವಿವರಿಸೋಕೆ ಪ್ರಯತ್ನಿಸಿದೆ. ಹಾಗಾಗಿ ಜನ ಈ ಬಗ್ಗೆ ಎಚ್ಚರರಾಗಿದ್ದು ಅಧಿಕೃತ ಮೂಲಗಳಿಂದ ಬಂದಿಲ್ಲದ ಅಥವಾ ಅಧಿಕೃತವಾಗಿ ಪ್ರಕಟಿಸಲಾಗದ ಯಾವುದೇ ವಿಷಯವನ್ನ ನಂಬದೇ ಇರೋದು ಮುಖ್ಯ. PIB fact check ತೋರಿಸಿರುವ ಒಂದು ಸುದ್ದಿ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿರುವ ವಿಡಿಯೋ ಬಗ್ಗೆ ಇದೆ. ಅದರಲ್ಲಿ ಭಾರತೀಯ ಮುಸ್ಲಿಮರು ದೆಹಲಿಯಲ್ಲಿ ಬೆಂಕಿ ಹಚ್ಚೋಕೆ ಪ್ರಾರಂಭಿಸಿದ್ದಾರೆ ಅನ್ನೋ ಸುಳ್ಳು ಹೇಳಿಕೆ ನೀಡಲಾಗ್ತಿದೆ ಅಂತ ಅದು ಹೇಳಿದೆ. ಈ ವಿಡಿಯೋ ವಾಸ್ತವವಾಗಿ ಏಪ್ರಿಲ್ 30ರ ಸಂಜೆ ದೆಹಲಿಯ ಮಾರುಕಟ್ಟೆಯೊಂದರಲ್ಲಿ ಸಂಭವಿಸಿದ ಬೆಂಕಿ ಅವಘಡದ್ದು. ಆದರೆ ಅದನ್ನ ದುರುಪಯೋಗಪಡಿಸಿಕೊಳ್ಳಲಾಗ್ತಿದೆ ಅಂತ ಫ್ಯಾಕ್ಟ್ ಚೆಕ್ ಬಹಿರಂಗಪಡಿಸಿದೆ. ಪಾಕಿಸ್ತಾನದಿಂದ ಹಣಕಾಸು ನೆರವು ಪಡೆದ ಟ್ವಿಟರ್ ಹ್ಯಾಂಡಲ್ ಮೂಲಕ ಆ ಸುಳ್ಳನ್ನ ಹರಡಲಾಗ್ತಿದೆ. ಈ ಸುದ್ದಿ ನಕಲಿ ಅಂತ PIB ಹೇಳಿದೆ. ದೆಹಲಿಯಲ್ಲಿ ಬೆಂಕಿ ಹಚ್ಚಿದವರು ಮುಸ್ಲಿಮರು ಅಂತ ಸುಳ್ಳು ಹರಡ್ತಿರೋದು ವ್ಯವಸ್ಥಿತ ದ್ವೇಷ ಪ್ರಚಾರದ ಭಾಗ ಆಗಿದೆ. ಜನರನ್ನ ದಾರಿ ತಪ್ಪಿಸೋದು ಮತ್ತು ಕೋಮು ಸಾಮರಸ್ಯವನ್ನ ಹಾಳು ಮಾಡೋದು ಅವರ ಉದ್ದೇಶ. PIB fact check ಬಹಿರಂಗಪಡಿಸಿರುವ ಮತ್ತೊಂದು ಸುಳ್ಳು ಸುದ್ದಿಯಲ್ಲಿ ಭಾರತ ಪಾಕ್ ಯುದ್ಧ ತೀವ್ರಗೊಳ್ತಾ ಇದ್ದಂತೆ ಭಾರತೀಯ ಸೈನಿಕರು ಅಳ್ತಿರೋದನ್ನ ತೋರಿಸಿ ಅವರು ತಮ್ಮ ಹುದ್ದೆಗಳನ್ನ ಬಿಡ್ತಿದ್ದಾರೆ ಅಂತ ಹೇಳಲಾಗಿದೆ. ಆದರೆ ಸತ್ಯ ಏನು ಅಂತಂದ್ರೆ ಈ ವಿಡಿಯೋವನ್ನ ಏಪ್ರಿಲ್ 27ರಂದು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಲಾಗಿದ್ದು ಇದು ಭಾರತೀಯ ಸೇನೆಗೆ ಸಂಬಂಧಿಸಿದ್ದ ಅಲ್ಲ. ಖಾಸಗಿ ರಕ್ಷಣಾ ತರಬೇತಿ ಸಂಸ್ಥೆಯ ವಿದ್ಯಾರ್ಥಿಗಳು ಸೇನೆಗೆ ಆಯ್ಕೆಯಾಗಿದ್ದನ್ನ ಸೆಲೆಬ್ರೇಟ್ ಮಾಡ್ತಿರೋದನ್ನ ವಿಡಿಯೋ ತೋರಿಸಿದೆ. ಸೈನ್ಯಕ್ಕೆ ಆಯ್ಕೆಯಾಗದವರ ಆನಂದ ಬಾಷ್ಪವನ್ನ ಸೈನಿಕರು ಅಳ್ತಿರೋದು ಅಂತ ಸುಳ್ಳು ಪ್ರಚಾರ ಮಾಡಲಾಗ್ತಿದೆ. ಹೀಗೆ ಯಾವುದೋ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಅನ್ನ ದುರುಪಯೋಗ ಪಡಿಸಿಕೊಳ್ಳಲಾಗ್ತಿದೆ. Al Jazeeraದ ಟ್ವಿಟರ್ ಒಂದರಲ್ಲಿ ಜಮ್ಮು ಕಾಶ್ಮೀರದ ಶ್ರೀನಗರ ವಿಮಾನ ನಿಲ್ದಾಣದ ಸುತ್ತ ಸ್ಫೋಟ ಸಂಭವಿಸಿದೆ ಅಂತ ಹೇಳಲಾಗಿದೆ. ಶ್ರೀನಗರ ವಿಮಾನ ನಿಲ್ದಾಣದ ಬಳಿ 10 ಸ್ಫೋಟಗಳು ಸಂಭವಿಸಿದೆ ಅಂತ ಹೇಳಲಾಗಿರೋದು ಸಂಪೂರ್ಣ ಸುಳ್ಳು ಅಂತ PIB fact check ಹೇಳಿದೆ. ಇದಲ್ಲದೆ ಜೈಪುರ ವಿಮಾನ ನಿಲ್ದಾಣದಲ್ಲಿ ಸ್ಫೋಟಗಳ ಶಬ್ದ ಕೇಳಿಬರ್ತಿದೆ ಅಂತ Times Now ಸುದ್ದಿವಾಹಿನಿ ಉಲ್ಲೇಖಿಸಿ ವರದಿ ಮಾಡಲಾಗಿತ್ತು. ಆ ಸುದ್ದಿ ಆಧಾರರಹಿತ ಮತ್ತು ದಾರಿ ತಪ್ಪಿಸುವಂತಿದೆ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಜೈಪುರ ವಿಮಾನ ನಿಲ್ದಾಣ ಸಂಪೂರ್ಣವಾಗಿ ಸುರಕ್ಷಿತವಾಗಿದೆ. ಅದರ ಬಗ್ಗೆ PIB ಕೂಡ ಸ್ಪಷ್ಟಪಡಿಸಿದ್ದು ಸ್ಫೋಟ ಕುರಿತ ಸುದ್ದಿ ಫೇಕ್ ಅಂತ ಹೇಳಿದೆ. ಗಡಿಯಾಚೆಗಿಂದ ಮಾತ್ರವಲ್ಲ, ದೇಶದ ಚಾನೆಲ್ಗಳು ಕೂಡ ಇಂತಹ ಸುಳ್ಳು ಮತ್ತು ನಕಲಿ ಸುದ್ದಿಗಳನ್ನು ಹರಡ್ತಿವೆ. ಮತ್ತೊಂದು ಸುದ್ದಿ ಭಾರತೀಯ ಪೋಸ್ಟ್ ಅನ್ನು ಧ್ವಂಸಗೊಳಿಸಲಾಗಿದೆ ಅಂತ ಸುಳ್ಳು ಹರಡಿದೆ. ಆ ವಿಡಿಯೋ ಹಳೆಯದಾಗಿದ್ದು ಆಪರೇಷನ್ ಸಿಂಧೂರ್ಗೆ ಅದು ಸಂಬಂಧಿಸಿಲ್ಲ. ತೋರಿಸಲಾಗಿರುವ ವಿಡಿಯೋ 2020ರ ನವೆಂಬರ್ 15ರದ್ದಾಗಿದ್ದು ಅದರ ಲಿಂಕ್ ಅನ್ನ PIB fact check post ಮಾಡಿದೆ. ಭಾರತೀಯ ಪೋಸ್ಟ್ಗಳು ನಾಶವಾಗ್ತಿದೆ ಅಂತ ಸುಳ್ಳು ಹರಡಲಾಗ್ತಿದೆ ಅಂತ PIB ಹೇಳಿದೆ.
NDTV ಸುದ್ದಿ ಚಾನೆಲ್ ದಿಲ್ಲಿ ಮುಂಬೈ ಮಾರ್ಗದ ಏರ್ಲೈನ್ಸ್ ಸೇವೆಗಳು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ ಅನ್ನೋ ಸುದ್ದಿಯನ್ನು ಪ್ರಸಾರ ಮಾಡಿದೆ. PIB ಫ್ಯಾಕ್ಟ್ ಚೆಕ್ ಪ್ರಕಾರ NDTVಯ ಈ ಸುದ್ದಿ ಫೇಕ್ ಆಗಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿರುವ ವಿಡಿಯೋವೊಂದರಲ್ಲಿ ಭಾರತ ಗುರುದ್ವಾರವೊಂದರ ಮೇಲೆ ಡ್ರೋನ್ ದಾಳಿ ನಡೆಸಿದೆ ಅಂತ ಹೇಳಲಾಗ್ತಿದೆ. ಇದು ಸಂಪೂರ್ಣ ಸುಳ್ಳು, ಕೋಮುದ್ವೇಷವನ್ನು ಹರಡೋಕೆ ಸುಳ್ಳು ಹಬ್ಬಿಸಲಾಗ್ತಿದೆ ಅಂತ PIB fact check ಹೇಳಿದೆ. ಪಾಕಿಸ್ತಾನದ ಸೈಬರ್ ದಾಳಿ ಭಾರತದ ವಿದ್ಯುತ್ ಸರಬರಾಜಿನಲ್ಲಿ 70% ವ್ಯತ್ಯಯ ಆಗಿದೆ ಅಂತ ಹೇಳುವ ಆನ್ಲೈನ್ ಪೋಸ್ಟ್ ಕೂಡ ಸುಳ್ಳು ಹೇಳಿಕೆಯಾಗಿದೆ ಅಂತ ಸ್ಪಷ್ಟಪಡಿಸಲಾಗಿದೆ. ಹಿಮಾಲಯದಲ್ಲಿ 3 ಭಾರತೀಯ ವಾಯುಪಡೆಯ ಜೆಟ್ಗಳನ್ನು ಹೊಡೆದುರುಳಿಸಲಾಗಿದೆ ಅನ್ನೋ ಮತ್ತೊಂದು ಸುಳ್ಳನ್ನು ಕೂಡ ಹರಡಲಾಗ್ತಿದೆ. ನಿರಂತರವಾಗಿ ಸುಳ್ಳು ಸುದ್ದಿಗಳನ್ನು ಹರಡಲಾಗ್ತಿದೆ ಅನ್ನೋದರ ಬಗ್ಗೆ ಜನ ಎಚ್ಚರದಿಂದಿರಬೇಕಿದೆ. ಸರಿಯಾದ ಮತ್ತು ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳೋದು ಬಹಳ ಮುಖ್ಯ. ಪ್ರತಿಯೊಂದು ಮಾಹಿತಿಯನ್ನ ನಂಬುವ ಮೊದಲು ಕನಿಷ್ಠ 10 ಬಾರಿ ಯೋಚಿಸಬೇಕಿದೆ. ಸುಳ್ಳು ಸುದ್ದಿ ಆಗಿರಬಹುದು ಅಂತ ಅನುಮಾನಿಸಬೇಕಿದೆ. ಆಗಲೇ ಸುಳ್ಳನ್ನ ಅಸ್ತ್ರ ಮಾಡಿಕೊಂಡವರ ಆಟ ನಡೆಯದಂತೆ ನೋಡ್ಕೊಳ್ಳೋದಕ್ಕೆ ಸಾಧ್ಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.